ರಾಜ್ಯದಲ್ಲಿ ಒಂದ್ ಕಡೆ ಬರಗಾಲ ಆವರಿಸಿದೆ, ಹೇಗೋ ಬೆಳೆದ ಬೆಳೆಯೂ ಕೂಡ ಸರಿಯಾದ ಬೆಲೆಗೆ ಮಾರಾಟ ಆಗ್ಲಿಲ್ಲ ಅಂತಂದ್ರೆ ರೈತನ ಪರಿಸ್ಥಿತಿ ಏನು? ಹಾವೇರಿಯ ಬ್ಯಾಡಗಿಯಲ್ಲಿಯೂ ಕೂಡ ಆಗಿದ್ದು ಇದೆ. ಮೆಣಸಿನಕಾಯಿ ಸರಿಯಾದ ದರಕ್ಕೆ ಮಾರಾಟ ಆಗ್ಲಿಲ್ಲ ಅಂತ ರೈತರು ರೊಚ್ಚಿಗೆದ್ದು ಯಾವ ರೀತಿ ಆಕ್ರಮಣ ನಡೆಸಿದ್ದಾರೆ ಅಂತಂದ್ರೆ ಐದು ನೂರಕ್ಕೂ ಹೆಚ್ಚು ರೈತರು ದಾಂಧಲೆಯನ್ನ ಮಾಡಿ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಕಾರಣ ಮೆಣಸಿನಕಾಯಿ ದರ ಕುಸಿದಿರೋದು. ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಗಲಾಟೆಯಾಗಿದೆ. ಬಳ್ಳಾರಿ, ರಾಯಚೂರು ಭಾಗದಿಂದ ಬಂದಿದ್ದಂತ ರೈತರು ದಾಂಧಲೆ ನಡೆಸಿರೋದು. ಐದುನೂರಕ್ಕೂ ಹೆಚ್ಚು ರೈತರಿಂದ ದಾಂಧಲೆ ಆಗಿದೆ. ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ದಾಂಧಲೆ ಬಳಿಕ ರಾತ್ರೋರಾತ್ರಿ ಕಿಡಿಗೇಡಿಗಳು ಪರಾರಿಯಾಗಿದ್ದಾರೆ. ಒಂದ್ ಕಡೆ ಈ ಆಕ್ರೋಶಕ್ಕೆ ಕಾರಣ ಏನಂತಂದ್ರೆ ಏಕಾಏಕಿ ಮೆಣಸಿನಕಾಯಿ ದರ ಕುಸಿದಿದ್ದು. ದೂರದ ಊರುಗಳಿಂದ ಪ್ರತಿಷ್ಠಿತ ಬ್ಯಾಡಗಿಗೆ ಮೆಣಸಿನಕಾಯಿ ಮಾರಾಟ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ಆದ್ರೆ ಇವರು ಅನ್ಕೊಂಡ ರೀತಿಯಲ್ಲಿ ಮೆಣಸಿನಕಾಯಿ ಮಾರಾಟ ಆಗ್ಲಿಲ್ಲ. ಇದರಿಂದ ರೊಚ್ಚಿಗೆದ್ದ ರೈತರು ದಾಂಧಲೆಯನ್ನ ನಡೆಸಿದ್ದಾರೆ. ನೋಡಿ, ಇಷ್ಟೆಲ್ಲ ಅವಾಂತರ ಅಲ್ಲಿ ಆಗಿದೆ. ಈಗ ಸದ್ಯಕ್ಕೆ ಇವತ್ತು ಮತ್ತೊಮ್ಮೆ ಮರು ಟೆಂಡರ್ ಪ್ರಕ್ರಿಯೆ ನಡೀಲಿಕ್ಕಿದೆ. ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಪೊಲೀಸ್ ಸರ್ಪಗಾವಲು ಕೂಡ ಇದೆ. ದಾವಣಗೆರೆ, ಚಿತ್ರದುರ್ಗ, ಗದಗ ಜಿಲ್ಲೆಯಿಂದ ಹೆಚ್ಚಿನ ಪೊಲೀಸರನ್ನ ಕರೆಸಿಕೊಳ್ಳಲಾಗಿದೆ. ಸದ್ಯಕ್ಕೆ ಮೆಣಸಿನಕಾಯಿ ಮಾರುಕಟ್ಟೆ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಇನ್ನು ಮತ್ತೊಂದು ಕಡೆ ದಾಂಧಲೆ ಮಾಡಿದ ನೂರಕ್ಕೂ ಅಧಿಕ ಮಂದಿಯನ್ನ ಪೊಲೀಸ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಾಲ್ಕು ಎಫ್ಐಆರ್ ದಾಖಲಾಗಿದೆ. ಮೆಣಸಿನಕಾಯಿ ಬೆಲೆ ಕುಸಿತವೇ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ. ಆಡಳಿತ ಮಂಡಳಿ ಕಚೇರಿಗೆ ನುಗ್ಗಿದ್ದಾರೆ, ಗ್ಲಾಸ್ ಪೀಸ್ ಪೀಸ್ ಮಾಡಿದ್ದಾರೆ, ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಇನ್ನು ಈ ರೀತಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದಕ್ಕೆ ಪೊಲೀಸರೇ ಕಂಗಾಲಾಗಿ ದಿಕ್ಕಾಪಾಲಾಗಿದ್ದಾರೆ. ಸದ್ಯಕ್ಕೆ ಈ ರೀತಿಯ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಒಂದು ನಿರ್ಧಾರಕ್ಕೆ ಬರಲಾಗಿದೆ. ಆ ನಿರ್ಧಾರ ಏನಂತಂದ್ರೆ ಇವತ್ತು ಮತ್ತೊಮ್ಮೆ ಮರು ಟೆಂಡರ್ ಪ್ರಕ್ರಿಯೆ ನಡೀಲಿಕ್ಕಿದೆ. ರೇಟ್ ಏನಾದ್ರೂ ಜಾಸ್ತಿ ಆದ್ರೆ ರೈತರು ಸಮಾಧಾನಗೊಳ್ತಾರೆ, ಮತ್ತು ಅದೇ ರಾಗ ಅಂತಂದ್ರೆ ಮತ್ತೆ ಏನು ಅವಾಂತರ ಆಗುತ್ತೋ ಏನೋ. ಹೀಗಾಗಿ ಹೆಚ್ಚಿನ ಪೊಲೀಸರನ್ನ ಬ್ಯಾಡಗಿಗೆ ಕರೆಸಿಕೊಳ್ಳಲಾಗಿದೆ.
ನೀವು ಕಟ್ಟತಿ ಹೆಂಗೈತೆ ನೋಡಿ ಸದ್ಯಕ್ಕೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ haveri ಪ್ರತಿನಿಧಿ ಮಾರುತಿ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. haveri ಒಂದು ಕಾಲದಲ್ಲಿ ಆ ಮಾರುತಿ ಅರವತ್ತು ಸಾವಿರಕ್ಕೂ ಹೆಚ್ಚು ಬೆಲೆಗೆ ಮೆಣಸಿನಕಾಯಿ ಮಾರಾಟ ಆಗಿತ್ತು. ಕ್ರಮೇಣವಾಗಿ ಇಪ್ಪತ್ತಾರು ಸಾವಿರ ಆಯಿತು, ಇಪ್ಪತ್ತು ಸಾವಿರ ಆಯಿತು, ಈಗಂತೂ ಹೇಳೋರು ಇಲ್ಲ ಅನ್ನುವಂಥ ಪರಿಸ್ಥಿತಿ. ಯಾಕೆ ಈ ರೀತಿ ವೇರಿಯೇಷನ್ ಆಗ್ತಾ ಇದೆ? ರೈತರ ಆಕ್ರೋಶಕ್ಕೆ ಈ ವೇರಿಯೇಷನ್ನೇ ಕಾರಣ. ಈಗ ವ್ಯಾಪಾರಸ್ಥರು ಏನ್ ಹೇಳ್ತಾರೆ?
ಎಸ್ ಶ್ರೀಪಾದ, ನಿಜಕ್ಕೂ ಇದೊಂದು ನಡೆಯಬಾರದಂಥ ಘಟನೆ ಆಗಿತ್ತು. ಯಾಕಂದರೆ ರೈತರು ಮೊದಲೇ ಬರಗಾಲದಲ್ಲಿ ಬೇಸತ್ತಿದ್ರು. ಅದಲ್ಲದೆ ಕೂಡ ಮೆಣಸಿನಕಾಯಿ ಮಾರುಕಟ್ಟೆಗೆ ಈ ವರ್ಷ ಸಾಕಷ್ಟು ಅವಕ ಹೆಚ್ಚಾಗಿತ್ತು ಅಂತ ಹೇಳ್ಬೋದು. ಪ್ರತಿ ಬಾರಿ ಅವ ಬರಕ್ಕಿಂತ ಬರುವಂಥ ಅವಕಕ್ಕಿಂತ ಹೆಚ್ಚಾಗಿ ಈ ಬಾರಿ ನಾಲ್ಕು ಲಕ್ಷ ಚೀಲಗಳು ಅವಕಗಳ ಹೆಚ್ಚಾಗಿತ್ತು. ಡಬ್ಬಿ ಮೆಣಸಿನಕಾಯಿ ಮತ್ತು ಕಡ್ಡಿ ಮೆಣಸಿನಕಾಯಿ ಮತ್ತು ಖಾರ ಮೆಣಸಿನಕಾಯಿ ಮತ್ತು ಗುಂಟೂರು ಮೆಣಸಿನಕಾಯಿ ಅಂತ ವಿಧ ವಿಧವಾದ ಮೆಣಸಿನಕಾಯಿಗಳು ವಿಶ್ವಪ್ರಸಿದ್ಧ ಬ್ಯಾಡಗಿ ಮಾರುಕಟ್ಟೆಗೆ ಬರ್ತಾ ಇದ್ವು. ಆದರೆ ಈ ವರ್ಷ ಆದಂಥ ಘಟನೆ ಅಂದರೆ ನಾಲ್ಕು ಲಕ್ಷಕ್ಕೂ ಅಧಿಕವಾಗಿ ಏನಂತಂದರೆ ಈ ಒಂದು ಮೆಣಸಿನಕಾಯಿಗಳ ಅವಕ ಆಗಿತ್ತು. ಈ ಅವಕ ಆದ ನಂತರ ರೈತರು ಸಾಕಷ್ಟು ಬೆಲೆ ಸಿಗ್ತಾ ಇತ್ತು. ಹೆಚ್ಚಿನ ಹಣಕ್ಕೆ ರೈತರು ಎಲ್ಲಿದ್ದ ಅಂದರೆ ಆಂಧ್ರ, ತಮಿಳುನಾಡು, ಈ ಕಡೆ ಕೇರಳ ಈ ಭಾಗದಿಂದ ಕೂಡ ಮೆಣಸಿನಕಾಯಿ ಏನು ಬೆಳೀತಾರೆ. ಆ ಎಲ್ಲ ರೈತರು ಕೂಡ ಸಾಕಷ್ಟು ಜನ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಗೆ ಬರುವಂತಹದ್ದು, ಬಂದು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಯಾಕಂದರೆ ಹೆಚ್ಚಿನ ಬೆಲೆ ಸಿಗ್ತಾ ಇತ್ತು ಅಂತೇಳಿ. ಯಾಕಂದರೆ ವಿಶ್ವಪ್ರಸಿದ್ಧವಾದಂತಹ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ ಆಗಿದ್ದರಿಂದ ಇಲ್ಲಿ ಬೆಲೆ ಸಿಗ್ತಾ ಇತ್ತು. ಆದರೆ ಈ ಬಾರಿ ಬಂದಂಥ ಬೆಳೆಯಿಂದ ಬೆಳೆ ಒಂದು ಒಂದು ಕಡೆ ಬೆಳೆ ಸಿಕ್ಕಿದ್ರೆ ಕಾದಿಟ್ಟಂಥ ಸ್ಟೋರೇಜ್ಗಳಲ್ಲಿ ಕೂಡ ಪೌಡ್ರ್ ಆಗಬೇಕು. ಆ ಪೌಡ್ರ್ ಆಗೋದನ್ನು ತಪ್ಪಿಸಿದ್ದಾರೆ. ಯಾಕಂದರೆ ಒಂದು ಅವಕಗಳ ಹೆಚ್ಚಾಗಿದ್ದರಿಂದ ಮತ್ತು ದಲ್ಲಾಳಿಗಳು ಕೂಡ ಹೆಚ್ಚಿನ ಹಣ ಸಿಗುತ್ತೆ ಅಂತಕ್ಕಂಥ ಒಂದು ವಿಚಾರಕ್ಕೆ ಹಣವನ್ನು ಕಡಿಮೆ ಮಾಡಿದ್ರಂತಕ್ಕಂಥ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ರೈತರು ಹೇಳ್ತಾ ಇರೋದು ಅಂತಂದರೆ ನಾವು ಪ್ರತಿ ಬಾರಿ ಕೊಡುವಂಥ ಹಣಕ್ಕಿಂತ ಈ ಬಾರಿ ಹೆಚ್ಚು ಹೆಚ್ಚು ಸಿಗುತ್ತೆ ಅನ್ಕೊಂಡಿದ್ವಿ, ಆದರೆ ಸಿಗುವ ಹಣಕ್ಕಿಂತಲೂ ಎರಡು ಮೂರು ಸಾವಿರ ರೂಪಾಯಿ ಕಡಿಮೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆಕ್ರೋಶ ಹೊರಹಾಕುವಂಥದ್ದು. ಆಕ್ರೋಶ ಹೊರಹಾಕಿದ ನಂತರ ಏನದು ಅಂತಂದರೆ ಇದೀಗ ನಮಗೆ ಯಾಕೆ ಈ ರೀತಿ ಮಾಡ್ತೀರಾ, ನಾವು ದೂರದಿಂದ ಬಂದಿದ್ದೇವೆ, ನಾವು ಬಂದಂಥ ವೆಹಿಕಲ್ನ ಖರ್ಚು ಕೂಡ ಆಗೋದಿಲ್ಲ ಅಂತಕ್ಕಂಥ ವಿಚಾರ ನಡ್ಕೊಂಡು ಮಾತುಕತೆ ನಡೆಸ್ತಾರೆ. ಆದರೆ ಇದಕ್ಕೆ ಒಪ್ಪದಂಥ ಎ ಪಿ ಎಂ ಸಿ ಅಧ್ಯಕ್ಷರು ಮತ್ತು ದಲ್ಲಾಳಿಗಳು ಒಪ್ಪದೇ ಇದ್ದಾಗ ಈ ರೀತಿಯಾಗಿದ್ದು ಯಾಕೆ ಅಂತಕ್ಕಂಥದ್ದು ವಿಚಾರ ಆಗುತ್ತೆ. ತದನಂತರ ಗಲಾಟೆ ಮಾಡಲಿಕ್ಕೆ ಸಿದ್ಧವಾದಂಥ ರೈತರು ಅಂದರೆ ಬಳ್ಳಾರಿ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಈ ಕಡೆಯಿಂದ ಬಂದಂಥ ರೈತರು ಹಣವನ್ನು ಖರ್ಚು ಮಾಡಿರ್ತೇವೆ, ನಾವು ವೆಹಿಕಲ್ಗಳಿಗೆ ಪೆಟ್ರೋಲ್ ಹಾಕಿರ್ತೇವೆ, ಬಾಡಿಗೆ ಕೊಟ್ಟಿರ್ತೇವೆ, ಅದು ಕೂಡ ಹಣ ಸಿಗೋದಿಲ್ಲ, ನೀವು ಯಾಕೆ ಈ ರೀತಿ ಮಾಡ್ತೀರ ಅಂತಕ್ಕಂಥ ವಿಚಾರ ಆಗುತ್ತೆ. ತದನಂತರ ಏನಂತಂದರೆ ಏಕಾಏಕಿಯಾಗಿ ಗಲಾಟೆಗೆ ಮುಂದಾಗ್ತಾರೆ. ಎ ಪಿ ಎಂ ಸಿ ಅಧ್ಯಕ್ಷರ ಕಾರನ್ನ ಮೊದಲು ಹೊಡೆಯುವ ಮುಖಾಂತರ ಸ ಪ್ರಾರಂಭವಾದಂಥದ್ದು, ನಂತರ ರೈತರ ಕಿಚ್ಚು ಬೆಂಕಿ ಹಚ್ಚುವವರೆಗೂ ಹೋಗುತ್ತೆ. ತದನಂತರ ಗಲಾಟೆ ಆಗುತ್ತೆ, ಜನ ಜನರು ಸಾಕಷ್ಟು ಜನ ಸೇರ್ತಾರೆ, ಬೇರೆ ಬೇರೆ ವಿಚಾರಗಳನ್ನು ಕೂಡ ಹೇಳ್ತಾ ಮುಂದಾಗ್ತಾರೆ. ಆದರೆ ಇದೀಗ ಸಾಕಷ್ಟು ಗೊಂದಲಕ್ಕಿಂತಾಗಿರೋದು ಯಾವ ಕಾರಣಕ್ಕಾಗಿ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಈ ಬೆಂಕಿ ಹಚ್ಚುವ ಕಿಚ್ಚು ರೈತರಿಗೆ ಬಂತು ಅಂತಕ್ಕಂಥದ್ದು ಮಾತ್ರ ಇದೀಗ ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಆದರೆ ಜನರು ಈಗ ನೋಡ್ತಾ ಇರ್ಬೋದು ಸಾಕಷ್ಟು ಅಂದರೆ ಕಳೆದ ದಿನ ಅಂದರೆ ಸಂಜೆ ಏನಾಗಿತ್ತು, ಗಲಾಟೆ ಆದ ನಂತರ ಪೊಲೀಸರ ಮೇಲೆ ಆಗಿರ್ಬೋದು, ಮಾಧ್ಯಮದ ಮೇಲೆ ಆಗ್ಬೋದು, ರೈತರು ಏನಂದರೆ ಕಿಚ್ಚನ ಹಚ್ಕೊಂಡು ಗಲಾಟೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಓರ್ವ ಕ್ಯಾಮ್ರಾಮನ್ ತಲೆ ಕೂಡ ಹೊಡೆದಿರುವಂಥದ್ದು, ಬೆರಳನ್ನು ಮುರಿದಿರುವಂಥದ್ದು, ಪೊಲೀಸರು ಕೂಡ ಕಲ್ಲನ್ನು ಕಲ್ಲುಗಳನ್ನು ತೆಗೆದುಕೊಂಡು ಹೊಡೆದಿರುವಂಥದ್ದು, ಪೈಪ್ಗಳನ್ನು ತೆಗೆದುಕೊಂಡು ಹೊಡೆದಂಥದ್ದು, ಈ ಥರ ಘಟನೆಗಳಾಯಿತು. ಇನ್ನು ಚಿತ್ರದುರ್ಗ ಆಗಿರ್ಬೋದು, ಗದಗ ಮತ್ತು ಶಿವಮೊಗ್ಗ ಹಾಗೂ Haveri ಯ ಮೂರ್ನಾಲ್ಕು ಜಿಲ್ಲೆಗಳಿಂದ ಪೊಲೀಸರು ಬಂದಿರುವಂಥದ್ದು ಸಾಕಷ್ಟು ಸಮಸ್ಯೆ ಆಗಿರುವಂಥದ್ದು. ಇದೀಗ ಏನಂತಂದರೆ ಮೆಣಸಿನಕಾಯಿ ಮಾರುಕಟ್ಟೆಗೆ ಬೆಲೆ ಸಿಕ್ಕಿಲ್ಲ ಅಂತಕ್ಕಂಥ ಒಂದು ಘಟನೆ ಒಂದು ವಿಚಾರ ಆಗಿದ್ದರೆ, ಇದೀಗ ಮತ್ತೊಮ್ಮೆ ನಾವು ಎ ಸಿ ಮತ್ತು ಡಿ ಸಿ ಅವರು ಮಾತುಕತೆ ನಡೆಸಿದ ನಂತರ ಡಿ ಐ ಜಿ ಸ್ಥಳಕ್ಕೆ ತ್ಯಾಗರಾಜ್ ಅವರು ಸ್ಥಳಕ್ಕೆ ಬಂದ ನಂತರ ಮನವೊಲಿಸಲು ಸಫಲರಾಗಿದ್ದು, ಈಗ ಮತ್ತೊಮ್ಮೆ ಮಾರುಕಟ್ಟೆಯನ್ನು ಕರಿತೀವಿ, ಎಷ್ಟು ಹಣ ಸಿಗುತ್ತೆ ಅಷ್ಟನ್ನು ಕೊಡಿಸೋ ಕೆಲಸ ಮಾಡ್ತೀವಿ, ದಯವಿಟ್ಟು ಗಲಾಟೆ ಮಾಡಬೇಡಿ, ಅದಂಥ ಇದಕ್ಕೆ ನಾವು ಯಾರಿದ್ರೆ ಅಂತಕ್ಕಂಥ ಮಾತಾಡ್ತಾರೆ. ಅದಾದ ನಂತರ ರಾತ್ರೋರಾತ್ರಿ ಕಡಿಮೆ ಹಣಕ್ಕೆ ಏನು ಗಲಾಟೆ ಮಾಡ್ತಾರೆ ಅಂಥವ್ರು ಕಡಿಮೆ ಹಣಕ್ಕೆ ಇಟ್ಟು ರಾತ್ರೋರಾತ್ರಿ ಊರು ಬಿಡುವ ವ್ಯವಸ್ಥೆ ಕೂಡ ಮುಂದಾಗ್ತಾರೆ. ತದನಂತರ ಹೇಳಬೇಕು ಅಂತಂದರೆ ಈ ರೀತಿ ಯಾಕೆ ಮಾಡಿದ್ರಿ ಅಂತ ಕೇಳೋ ಒಂದು ವ್ಯವಸ್ಥೆ ಮಾಡಿದ್ರೆ ಸರ್ ನಾನಲ್ಲ ನೀವಲ್ಲ ಅಂತಕ್ಕಂಥ ಆರೈಕೆ ಉತ್ತರವನ್ನು ನೀಡ್ತಾರೆ. ಇದೀಗ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನರನ್ನ ಬಂಧಿಸಿರುವಂಥದ್ದು, ವಿಚಾರಣೆ ಕೂಡ ಮಾಡ್ತಿರುವಂಥದ್ದು.
Okay
ಮುಂದೆ ಏನಾಗುತ್ತೆ ಕಾದುವಂಥ ವಿಷಯ. ಶ್ರೀಪಾದ್.
ಓಕೆ thank you ಮಾಹಿತಿಗಾಗಿ ಮಾರುತಿ.